ನಿರ್ದಾಕ್ಷಿಣ್ಯವಾಗಿ ನಮ್ಮ ರೈತ ಸಮುದಾಯ ಅಲ್ಲಿ ಹೇಳಿದೆ. ಮತ್ತು ಆ ಇಡೀ ಭೂಮಿ ಏನಿದೆ ಅದು ಈಗಾಗಲೇ ಸರ್ಕಾರ ಮೊದಲನೇ ಹಂತದಲ್ಲಿ 1000ಕ್ಕೂ ಮೇಲ್ಪಟ್ಟು ಭೂಮಿ ತಗೊಂಡಿದೆ. ಅದು ಇನ್ನೂ ಸರಿಯಾಗಿ ಅಲ್ಲಿ ಯಾವುದೇ ಕೈಗಾರಿಕೆಗಳು ಬಂದಿಲ್ಲ, ಇನ್ನು ಕೆಲವು ಬಂದಿದ್ದಾವೆ ಅಷ್ಟೇ. ಆದರೆ ಇನ್ನೂ ಭೂಮಿ ಸಾಕಷ್ಟು ಇದೆ ಅಲ್ಲಿ. ಜೊತೆಗೆ ಎರಡನೇ ಹಂತದಲ್ಲಿ ಇದನ್ನು ಅಕ್ವೈರ್ ಮಾಡಿದ್ದಾರೆ, 1777 ಎಕರೆಯನ್ನು ತಗೊಂಡಿದ್ದಾರೆ. ಮತ್ತೆ ಮುಂದುವರೆದಂತೆ ದೊಡ್ಡಬಳ್ಳಾಪುರದಲ್ಲೂ ಅಕ್ವಿಸಿಷನ್ ಮಾಡಿದ್ದಾರೆ. ಅಂದರೆ ಇಡಿಯಾಗಿ ಇಡಿಯಾಗಿ ಒಂದು ತುಂಡು ಭೂಮಿನೂ ಕೂಡ ರೈತರ ಹತ್ರ ಇಲ್ಲದೇ ಇರೋ ರೀತಿಯಲ್ಲಿ ಇವರು ಸರ್ಕಾರ ಹೊರಟಿರೋದು ಇದು ದೊಡ್ಡ ರೈತ ಅಪಿ ವರ್ಗಕ್ಕೆ ಮಾಡ್ತಾ ಇರುವಂತಹ ಬಹುದೊಡ್ಡ ಅನ್ಯಾಯ ಇದು. ಜೊತೆಗೆ ಕಾಂಗ್ರೆಸ್ ಸರ್ಕಾರನೇ ಭೂಹೀನರಿಗೆ ತಂದಂಥ ಭೂ ಗೇಣಿದಾರರ ಪದ್ಧತಿ, ಅವರಿಗೆ ಬಡವರಿಗೆ ಯಾರು ಉಳುವವನೇ ಭೂಮಿಯ ಒಡೆಯ ಅಂತ ಹೇಳಿದ್ದನ್ನು 77ರಲ್ಲಿ ಸನ್ಮಾನ್ಯ ದೇವರಾಜ ಅರಸರವರು ಭೂಮಿ ಇಲ್ದಿರೋರಿಗೆ ಭೂಮಿ ಕೊಡುವ ಬಹುದೊಡ್ಡ ಕ್ರಾಂತಿಕಾರಿ ತೀರ್ಮಾನವನ್ನು ಮಾಡಿದರು. ಅದ್ರ ಪ್ರಕಾರ ಸಣ್ಣ ಪುಟ್ಟ ಸಮುದಾಯಗಳಿಗೆ ಭೂಮಿ ಸಿಕ್ತು. ಅದೇ ರೀತಿ SC STಗಳಿಗೂ ಒಂದಷ್ಟು ಭೂಮಿ ಸಿಕ್ತು. ಒಂದು ಕಡೆ ಸರ್ಕಾರ ಭೂಮಿ ಕೊಡುತ್ತೆ, ಮತ್ತೊಂದು ಕಡೆ ಅಭಿವೃದ್ಧಿಯ ನೆಪದಲ್ಲಿ ಭೂಮಿಯನ್ನು ಕಸಿದುಕೊಳ್ಳುತ್ತೆ. ಇದು ರೈತರಿಗೆ ಮಾಡುವ ದ್ರೋಹ ಇದು ಸರ್ಕಾರ. ಇಂಡಸ್ಟ್ರಿ ಮಾಡೋದಕ್ಕೆ ಬಡವ್ರ ಭೂಮಿನೇ ಅಥವಾ ಈ ಬೆಂಗಳೂರು ಸುತ್ತಮುತ್ತಲ ಭೂಮಿನೇ ಬೇಕಾಗಿಲ್ಲ. ಯಾಕಂದರೆ ಇವರು ದೊಡ್ಡ ದೊಡ್ಡ ಇಂಡಸ್ಟ್ರಿಯಲಿಸ್ಟ್ಗಳು ಏನು ಮಾಡ್ತಾರೆ, ಭೂಮಿ ಬೆಂಗಳೂರು ಸುತ್ತಮುತ್ತಲೇ ಕೇಳ್ತಾರೆ. ಯಾಕೆ? ಇನ್ನೂ ಅನೇಕ ಲಕ್ಷಾಂತರ ಎಕರೆ ಭೂಮಿ ಇದೆಯಲ್ಲ, ಬೇರೆ ಬೇರೆ ಅಂಡರ್ ಡೆವಲಪ್ಡ್ ಜಿಲ್ಲೆಗಳು ಎಲ್ಲೆಲ್ಲಿದ್ದಾವೆ, ಅಲ್ಲೆಲ್ಲ ಮಾಡ್ಬೋದಲ್ವ, ಅಲ್ಲೂ ಮಾಡ್ಬೋದು, ಅಲ್ಲೂ ಲಕ್ಷಾಂತರ ಎಕರೆ ಭೂಮಿ ಇದೆ. ಸೊ ಹಾಗಾಗಿ ಭೂಮಿ ರೈತರು ಕೊಡೋದಿಲ್ಲ ಅನ್ನುವಂಥದ್ದು ಮಹತ್ವದ್ದು. ಮತ್ತು ಇನ್ನೊಂದು ಮುಖ್ಯವಾಗಿ ಅಲ್ಲಿರುವಂಥ ಎಲ್ಲ ಫರ್ಟೈಲ್ ಭೂಮಿಗಳು ಈ ಬೆಂಗಳೂರಿಗೆ, ಇಡೀ ರಾಜ್ಯಕ್ಕೆ ಅಲ್ಲಿಂದ ಸಪ್ಲೈ, ಅಲ್ಲಿ ಏನು ತರಕಾರಿ ಬೆಳೀತೆ, ಹಣ್ಣುಗಳು ಬೆಳೀತಾರೆ, ರೇಷ್ಮೆ ಬೆಳೀತಾರೆ, ಎಲ್ಲವೂ ಕೂಡ ಫಲವತ್ತಾದಂಥ ಭೂಮಿ. ಆ ಫಲವತ್ತಾದಂಥ ಆಮೇಲೆ ಸುಮಾರು 8,000 ಲೀಟರ್ ಹಾಲು ಬೆಂಗಳೂರಿಗೆ ಬರುತ್ತೆ ಎವ್ರಿ ಡೇ, ಪ್ರತಿದಿನ ಬರುತ್ತೆ. 1,000 ಟನ್ನು ದ್ರಾಕ್ಷಿ ಬೆಳೀತಾರೆ, 900 ಟನ್ನು ರಾಗಿ ಮತ್ತು ಇತರೆ ಧಾನ್ಯಗಳು ಬೆಳೀತಾರೆ. ಇಂಥ ಫಲವತ್ತಾದ ಭೂಮಿಯನ್ನು ಇವರು ಇಂಡಸ್ಟ್ರಿಗಂತ ತಗೊಳ್ಳೋದ್ರಲ್ಲಿ ಯಾವ ನೈತಿಕ ವಿಚಾರ ಇದೆ ಇದರಲ್ಲಿ? ಸೊ ಹಾಗಾಗಿ ಮುಖ್ಯಮಂತ್ರಿಗಳು ತುಂಬ ಸಮಾಧಾನವಾಗಿ ನಮ್ಮ ಅಹವಾಲನ್ನು ಕೇಳಿದ್ದಾರೆ. ಯಾವಾಗಲೂ ಇಷ್ಟು ಅವರು ಇಷ್ಟೊಂದು ಸಮಾಧಾನಕರವಾಗಿ ಕೇಳಿರಲಿಲ್ಲ. ಇದು ಮೊದಲನೇ ಬಾರಿಗೆ ಎಲ್ಲವನ್ನೂ ಕೂಲಂಕುಷವಾಗಿ ಕೇಳಿದ್ದಾರೆ. ಮತ್ತು ನಮ್ಮ ಉಸ್ತುವಾರಿ ಮಂತ್ರಿಗಳಂತೂ ಸ್ಪಷ್ಟವಾಗಿ ಹೇಳ್ಬಿಟ್ಟಿದ್ದಾರೆ, ಯಾವುದೇ ಕಾರಣಕ್ಕೂ ನೀವು ಭೂಮಿಯನ್ನು ತಗೋಬೇಡಿ, ನೀವು ಅಲ್ಲಿ ರೈತರಿಗೆ ಅನ್ಯಾಯ ಆಗುತ್ತೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಜೊತೆಗೆ SC STಗಳಿಗೆ ಏನು ಅವರು ಸುಮಾರು 162 ಕುಟುಂಬಗಳು ಬೀದಿ ಪಾಲಾಗ್ತವೆ. ಇವ್ರೇನು ಹೇಳ್ತಾರೆ ಅಂದರೆ, ಇಲ್ಲ, ಅವರಿಗೆ ಭೂಮಿ ತಗೊಂಡ್ಮೇಲೆ ನಾವು ಅವರಿಗೆ ಪರಿಹಾರಗಳನ್ನು ಮತ್ತೆ ಬೇರೆ ಬೇರೆ ರೀತಿಯಲ್ಲಿ ಕೊಡ್ತೀವಿ. ಅದೆಲ್ಲ ಸುಮ್ಗೆ, ಅವೆಲ್ಲ ಕಣ್ಣೊರೆಸೋ ತಂತ್ರಗಳು. ಅದು ಒಂದ್ಸಾರಿ ಭೂಮಿ ಕಳ್ಕೊಂಡ ಅಂದರೆ ಅವನು ಏನು ಮತ್ತೆ ಇವ್ರು ಕೂಡ ಪರಿಹಾರವನ್ನು ಇಟ್ಕೊಂಡು ಏನು ಮಾಡ್ತಾನೆ ಅವನು? ಸೊ ಇದೆಲ್ಲ ಆಗದಿರೋ ವಿಚಾರ. ಅದರಿಂದ ನಮ್ಮ ರೈತ ಜನ, ನಮ್ಮ ಚನ್ನರಾಯಪಟ್ಟಣ ಏನು ಭೂಸ್ವಾಧೀನ ವಿರೋಧಿ ಹೋರಾಟ ಸಮಿತಿ ತುಂಬ ಸ್ಪಷ್ಟವಾಗಿ ಹೇಳಿದೆ, ಯಾವುದೇ ಕಾರಣಕ್ಕೂ ನಾವು ಭೂಮಿ ಕೊಡೋದಿಲ್ಲ ಅನ್ನುವಂಥ ಮಾತನ್ನು ಹೇಳಿದೆ. ಮುಖ್ಯಮಂತ್ರಿಗಳು ಇವತ್ತು ಚರಣ್ ಸಿಂಗ್ ಅವರ ಹುಟ್ಟಿದ ದಿನ, ಜೊತೆಗೆ ಪುಟ್ಟಣ್ಣಯ್ಯನವರು, ರೈತ ಚಳವಳಿಯ ನಾಯಕರಾದಂಥ ಪುಟ್ಟಣ್ಣಯ್ಯನವರು ಹುಟ್ಟಿದ ದಿನ, ಈ ದಿನವನ್ನು ನೀವು ಘೋಷಣೆ ಮಾಡಬೇಕು ಅಂತ ನಾವು ಪಟ್ಟಿಡಿದ್ವಿ. ಆದರೂ ಅವರು ಇಲ್ಲ, ಇವತ್ತು ನಾವು ಇನ್ನೊಂದು ಬಾರಿ ಎಲ್ಲ ಹಿರಿಯ ಅಧಿಕಾರಿಗಳು ಮತ್ತು ಸೇರಿ ಇನ್ನೊಂದು ಬಾರಿ ನಾವು ತೀರ್ಮಾನ ಮಾಡಿ ನಾವು ನಿಮ್ಮ ಪರವಾಗಿದ್ದೀವಿ, ಇದು ರೈತ ಪರ ಸರ್ಕಾರ ಅನ್ನೋ ಮಾತನ್ನು ಹೇಳಿದ್ದಾರೆ. ರೈತ ಪರ ಸರ್ಕಾರ ಆದರೆ ರೈತರ ಪರವಾಗಿರಬೇಕು ಮತ್ತು ಭೂಸ್ವಾಧೀನವನ್ನು ಕೈ ಬಿಡಬೇಕು ಅಂತ ನಾವು ಹೇಳಿದ್ದೀವಿ.
ಇವಾಗ 30ನೇ ತಾರೀಕು ಕಾಲ್ನಡಿಗೆ ಮತ್ತು ಅನಿರ್ದಿಷ್ಟಾವಧಿ ಹೋರಾಟವನ್ನು ಕೈಗೊಂಡಿದ್ರಿ. ಅದನ್ನ ಏನ್ ಮಾಡ್ತೀರಾ ಅಂತ?
ಅಲ್ಲ, ಅದು ಮಾಡ್ತೀವಿ ನಾವು. ಹೋರಾಟನ ಯಾವುದೇ ಕಾರಣಕ್ಕೂ ಸ್ಥಗಿತಗೊಳಿಸೋದಿಲ್ಲ. ನಮ್ಮ ಹೋರಾಟ ಏನು ಅಲ್ಲಿ ಮಾಡ್ತಾ ಇದ್ದೀವಿ, ಅದನ್ನು ತಾತ್ಕಾಲಿಕವಾಗಿ ನಾವು ಜಿಲ್ಲಾಡಳಿತ ಮುಂದೆ ನಾವು ಅದನ್ನು ಕಂಟಿನ್ಯೂ ಮಾಡ್ತೀವಿ. ಜಿಲ್ಲಾಡಳಿತ, ಜಿಲ್ಲಾಧಿಕಾರಿ ಕಚೇರಿ ಏನಿದೆ ಚಪ್ರದ ಕಲ್ಲು, ಅಲ್ಲಿಗೆ ಅದನ್ನು ಅಲ್ಲಿಗೆ ಶಿಫ್ಟ್ ಮಾಡ್ತೀವಿ. ತದನಂತರ ಅಲ್ಲಿ ಎಷ್ಟು ದಿನ ಆಗುತ್ತೆ ನೋಡ್ತೀವಿ ನಾವು. Thank you.